Bigg Boss Kannada season ಹನ್ನೆರಡು ಆರಂಭವಾದ ಎರಡು ವಾರದಲ್ಲಿ ಏನೇನೋ ಆಗೋಗಿದೆ. ಮನೆ ಹೊರಗೆ ಒಂದ್ ಕಥೆ ಆದ್ರೆ ಮನೆಯೊಳಗೆ ಇನ್ನೊಂದು ಕಥೆ. ಎರಡು ದಿನ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದು ಮನೆಯಿಂದ ಹೊರಬರಬೇಕಾದ ಪರಿಸ್ಥಿತಿ ಎದುರಾಗಿತ್ತು. ಎರಡು ದಿನ ಹೊರಗೇನಾಗ್ತಿದೆ ಅಂತ ಗೊತ್ತೇ ಆಗದೆ ಎರಡು ರೆಸಾರ್ಟ್ನಲ್ಲಿ ಇರಬೇಕಾದ ಪರಿಸ್ಥಿತಿ ಇತ್ತು. ಎಲ್ಲ ಮುಗಿಸಿ ಒಳಗ್ ಬರ್ತಿದ್ದ ಹಾಗೆ ಎಲಿಮಿನೇಷನ್ ಬಂದೇ ಬಿಟ್ಟಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರ್ ಹೊರಗ್ ಹೋಗ್ತೀವೋ ಅನ್ನೋ ಆತಂಕದಲ್ಲಿ ಮನೆ ಮಂದಿಯೆಲ್ಲ ಇದ್ದಾರೆ. ಅದಕ್ಕೂ ಮುನ್ನ ವಾರದ ಕಥೆ ಕಿಚ್ಚನ ಜೊತೆಲಿ ಏನೇನ್ ನಡೀತು, ಯಾರಿಗೆಲ್ಲ ಕಿಚ್ಚ ಸುದೀಪ್ ಕ್ಲಾಸ್ ತಗೊಂಡ್ರು ಅಂತೀರಾ? ಈ ಸ್ಟೋರಿ ನೋಡಿ ಗೊತ್ತಾಗತ್ತೆ. ಎಸ್, ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ನಡೀತಾ ಇದೆ. ಇದುವರೆಗೂ ಸ್ಪರ್ಧಿಗಳನ್ನ ಹೊರಗ್ ಹೋಗಿ ಅಂತ ಸುದೀಪ್ ಹೇಳ್ದೋರಲ್ಲ. ಸ್ಪರ್ಧಿಗಳೇ ಸ್ವತಃ ಹೊರಗ್ ಹೋಗ್ತೀವಿ ಕಳಿಸ್ಕೊಡಿ ಅಂದಾಗ್ಲೂ ಸಹ ಸುದೀಪ್ ಅವರನ್ನ ತಡೆದಿದ್ದಿದೆ. ಆದ್ರೆ ಸ್ವತಃ ಸುದೀಪ್ ಅವರೇ ಬಿಗ್ ಬಾಸ್ ಮನೆಯ ಬಾಗ್ಲು ತೆಗೆಸಿ ಸ್ಪರ್ಧಿಗಳಿಗೆ ಆಫರ್ ನೀಡಿದ್ರು. ಇನ್ನು ಕಿಚ್ಚ ಸುದೀಪ್ ವಾರಾಂತ್ಯದ ಪಂಚಾಯಿತಿಯನ್ನ ನಗ್ತಾ ನಗಿಸ್ತಾ ಪ್ರಾರಂಭ ಮಾಡಿದ್ರು. ಬಳಿಕ ಕಳೆದ ವಾರ ಕಾಕ್ರೋಚ್ ಸುಧಿಗೆ ನೀಡಲಾಗಿದ್ದ ಅಸುರ ಟಾಸ್ಕ್ ಬಗ್ಗೆ ವಿಚಾರಿಸಿದ್ರು. ಮನೆ ಮಂದಿಯೆಲ್ಲ ಅಸುರಾಧಿಪತಿ ಕಾಕ್ರೋಚ್ ಸುಧಿಯ ಪರ್ಫಾರ್ಮೆನ್ಸ್ಗೆ ನೆಗೆಟಿವ್ ಕಮೆಂಟ್ಗಳನ್ನೇ ಕೊಡ್ತಿದ್ರು. ಇತ್ತ ಕಿಚ್ಚ ಸುದೀಪ್ ಮುಂದೆ ಕಾಕ್ರೋಚ್ ಸುಧಿ ಅಸಹಾಯಕತೆಯನ್ನ ಹೊರಗಾಕಿದ್ರು. ಕಾಲಿಗೊಂದ್ ಬಿದ್ದಿಲ್ಲ ಅಣ್ಣ ನಾನು, ಇನ್ನು ಏನ್ ಮಾಡ್ಬೇಕು, ಇನ್ನು ಹೇಗಿರ್ಬೇಕು, ಇವ್ರ ಹತ್ರ ಇನ್ನೇನೂ ಆಗಲ್ಲ ಅಣ್ಣ ಅಂತ ಹೇಳ್ತಾ ಸುಧಿ ಇನ್ನೇನು ಅಳೋದೊಂದೇ ಬಾಕಿ ಇತ್ತು. ಎಲ್ರ ಮಾತಿನಿಂದ ಸುದೀಪ್ಗೆ ಸಿಟ್ಟು ನೆತ್ತಿಗತ್ತಿತು. ನಿಮಗೆ ಶೋನ ಗಂಭೀರತೆನೇ ಅರ್ಥ ಆಗ್ತಿಲ್ಲ, ಯಾರಿಗಾದ್ರೂ ಈಗ್ಲೂ ಸಹ ನನಗೆ ಟಾಸ್ಕ್ ಮಾಡೋದಕ್ಕೆ ಆಗ್ತಿಲ್ಲ, ನನಗೆ ಶೋ ಅರ್ಥ ಆಗ್ತಿಲ್ಲ, ನನಗೆ ಕಮಾಂಡ್ ಮಾಡೋದಕ್ಕೆ ಬರ್ತಿಲ್ಲ, ಮನೆ ನೆನಪು ಬರ್ತಿದೆ ಇತ್ಯಾದಿ ಇತ್ಯಾದಿ ಅನ್ನಿಸ್ತಾ ಇರೋರು ಈಗ್ಲೇ ಮನೆ ಬಿಟ್ಟು ಹೋಗಿ ಅಂತ ಹೇಳಿ ಬಿಗ್ ಬಾಸ್ ಮನೆಯ ಬಾಗಿಲು ತೆಗ್ಸಿದ್ರು. ಆದ್ರೆ ಎಲ್ರೂ ಸಹ ತಮಗೆ ಹೊರಗೆ ಹೋಗೋದಕ್ಕೆ ಇಷ್ಟವಿಲ್ಲ ಅಂದ್ರು. ಈ ಶೋ ಸರಾಗವಾಗಿ ನಡೆಯೋದಕ್ಕೆ ಎಷ್ಟೊಂದು ಜನ ಹಗಲು ರಾತ್ರಿ ಕೆಲ್ಸ ಮಾಡ್ತಿದ್ದಾರೆ, ಅವ್ರ ಶ್ರಮಕ್ಕೆ ಗೌರವ ಬೇಡ್ವೆ? ನಿಮಗಾಗಿ ಹೊರಗೆ ನಾವುಗಳು ಎಲ್ಲಾ ಸಮಸ್ಯೆಗಳೊಟ್ಟಿಗೆ ಹೋರಾಡ್ತಿದ್ದೇವೆ, ನಿಮ್ಮ ಕುಟುಂಬಗಳನ್ನ ಕಾಯ್ತಿದ್ದೇವೆ, ಇದಕ್ಕೆ ನಿಮಗೆ ಗೌರವ ಬೇಡ್ವೆ ಅಂತ ಸುದೀಪ್ ಪ್ರಶ್ನೆ ಮಾಡಿದ್ರು. ಬಳಿಕ ಧನುಷ್, ಧ್ರುವ, ಮಾಳು, ಸ್ಪಂದನ, ಚಂದ್ರಪ್ರಭಾ, ಜಾನ್ವಿ, ನಿಮ್ಮ ವ್ಯಕ್ತಿತ್ವ ಎಲ್ಲಿ, ನಿಮ್ಮ ಧ್ವನಿ ಎಲ್ಲಿದೆ, ಕ್ರಿಯಾಶೀಲತೆ ಎಲ್ಲಿದೆ, ನೀವೆಲ್ಲ ಗುಂಪಿನಲ್ಲಿ ಕಳೆದು ಹೋಗಿದ್ದೀರಿ, ನೀವು ಬಿಗ್ ಬಾಸ್ ಮನೆಯ ಒಳಗ್ ಹೋಗ್ಬೇಕಾದ್ರೆ ಏನ್ ಹೇಳಿದ್ರಿ ನೆನಪ್ ಮಾಡ್ಕೊಳ್ಳಿ, ನಿಮ್ಮ ಮನೆಯವ್ರಿಗೇನ್ ಹೇಳಿದ್ರಿ ಅಂತ ನೆನಪ್ ಮಾಡ್ಕೊಳ್ಳಿ ಅಂತ ಛಲ ತುಂಬುವ ಪ್ರಯತ್ನ ಮಾಡಿದ್ರು. ಸ್ಪರ್ಧಿಗಳು ಸಹ ನಾವು ಇನ್ನು ಮುಂದೆ ಸಂಪೂರ್ಣ ಶ್ರಮ ಹಾಕಿ ಆಟ ಆಡ್ತೀವಿ ಅಂತ ಹೇಳಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಸೆಲೆಬ್ರಿಟಿಗಳನ್ನ ಬಿಟ್ಟು ಇಬ್ಬರು ಸ್ಪರ್ಧಿಗಳ ಜೊತೆ ಕಿಚ್ಚನ ಮಾತುಕತೆ ಹೇಗಿರುತ್ತೆ ಅಂತ ನೋಡೋದಕ್ಕೆ ಕೆಲವು ಜನ ಕಾದು ಕೂತಿದ್ದಾರೆ. ಈಗ ಮನೆಯಲ್ಲಿರೋ ಹದಿನೇಳು ಮಂದಿಯಲ್ಲಿ mallamma ಒಬ್ರಾದ್ರೆ ಇನ್ನೊಬ್ರು rakshitha ಶೆಟ್ಟಿ.
ಇವರ ಮೇಲೆ ಮನೆಯಿಂದ ಹೊರಗೆ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ಹೀಗಾಗಿ ಇವರಿಬ್ಬರ ಜೊತೆ ನಾಳೆ ವಾರದ ಕಥೆ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನೊಂದಷ್ಟು ಹೊಸ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.